ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur foodsಗೆ ಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆಗೆ ನೋಡ್ರಿ ಯಾವುದು ರೆಸಿಪಿ ಶೇರ್ ಮಾಡತ್ತಿಲ್ಲ. ಇಲ್ಲಿ ಆಶ್ರಮ್ ರೋಡ್ ಒಳಗೆ ಐಶ್ವರ್ಯ ನಗರ್ ಒಳಗೆ 7 ದಿನ ಗಣಪತಿಯ ಮಹಾಪ್ರಸಾದ ಏನೇನು ಮಾಡಿಸಿದ್ರು, ಹೆಂಗಿತ್ತು ಅಂಥೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಗಣಪತಿದು ಎರಡೇ ದಿನ ನೋಡ್ರಿ ಬಿಸಿ ಬಿಸಿ ಹೋಳಿಗೆ, ಅನ್ನ, ಕಟ್ಟಿನ ಸಾರು, ಹಾಲು, ತುಪ್ಪ ಮಾಡಿಸಿದ್ರು. ಅದಾದಮೇಲೆ ನೆಕ್ಸ್ಟ್ ಡೇ ಹುಗ್ಗಿ ಮಾಡಿಸಿದ್ರು. ಹುಗ್ಗಿ ಆಮೇಲೆ ಅನ್ನ, ಆಮೇಲೆ ಕೊಬ್ಬರಿ ಹಾಕಿ ಸಾರು ಮಾಡಿದರು. 7 ದಿನ 7 ತರಹದ ಪ್ರಸಾದನ ಮಾಡಿಸಿದ್ರಿ. ಇಷ್ಟು ಮಸ್ತಾಗಿತ್ತಂದ್ರೆ ಭಾರಿ, ಒಂದು ದಿನಕ್ಕಿಂತ ಮತ್ತೊಂದು ದಿನದ ಪ್ರಸಾದ ಟೇಸ್ಟಿ ಅಂದ್ರೆ ಟೇಸ್ಟಿಯಾಗಿತ್ತು. ಕೊಬ್ಬರಿ ಶೇಂಗಾ ಹಾಕಿ ಮಾಡಿರುವಂತಹ ಸಾರು, ಆಮೇಲೆ ಬೆಳಿಗ್ಗೆ ನಾಷ್ಟಾಕಂತ ಹೇಳಿ ಬಿಸಿ ಬಿಸಿ ಉಪ್ಪಿಟ್ಟು, ಶಿರಾ, ಆಮೇಲೆ ಕುರ್ಮಾ, ಆಮೇಲೆ ಪೂರಿ, ಅದ್ರ ಜೊತೆಗೆ ಕೊಬ್ಬರಿ ಚಟ್ನಿ ಮಾಡಿಸಿದ್ರು. ಇದು ಮಾತ್ರ ಭಾರಿ ಮಸ್ತಾಗಿತ್ತು ರೀ. ಇಲ್ಲಿ ನಮ್ಮ ಐಶ್ವರ್ಯ ನಗರದ ಒಳಗೆ ಇರುವಂತಹ ಗಣ್ಯ ವ್ಯಕ್ತಿಗಳು ಒಂದೊಂದು ದಿನ ಒಂದೊಂದು ತರಹದ ಗಣಪತಿಗೆ ಮಹಾಪ್ರಸಾದನ ಮಾಡಿಸಿದ್ರು. ಎಷ್ಟು ಜನ ಬಂದು ಮಹಾಪ್ರಸಾದನ ಇಲ್ಲಿ ಅದನ್ನು ತಗೊಂಡಾರಂತಂದ್ರೆ ಅವ್ರದ್ದು ಪುಣ್ಯಾನ ಅಂತ ಹೇಳ್ಬೋದು. ನೋಡ್ರಿ ಇಲ್ಲಿ ಹುಗ್ಗಿ, ಆಮೇಲೆ ಒಂದಿನ ಪಲಾವ್ ಮಾಡಿಸಿದ್ರು. ಪಲಾವ್ ಜೊತೆಗೆ ಸಾರಂತೂ ಸೂಪರ್ ಸೂಪರ್ ಟೇಸ್ಟಿ ಆಗಿತ್ತು ರೀ. ನಿಜವಾಗ್ಲೂ ಹೇಳ್ತೀನಿ ಸ್ನೇಹಿತರೆ, ಪ್ರಸಾದ ಸಿಗಬೇಕಂತಂದ್ರೆ ಅದ್ರದ್ದು ಋಣ ಇರ್ಬೇಕಂತಾರಲ್ರಿ, ಸುಳ್ಳಲ್ಲ ನೋಡ್ರಿ ಅದು. ಹುಗ್ಗಿನೂ ಎಷ್ಟು ಟೇಸ್ಟ್ ಆಗಿತ್ತು ರೀ. ಅದ್ರೊಳಗೆ ಡ್ರೈ ಫ್ರೂಟ್ಸ್ ಹಾಕಿದ್ರು, ಪಲಾವ್ ಒಳಗೆ ಎಲ್ಲ ತರಹದ ತರಕಾರಿ ಹಾಕಿ ಮಾಡಿದರು. ದೊಡ್ಡ ಕ್ವಾಂಟಿಟಿ ಒಳಗೆ ಮಾಡೋದ್ರಿಂದನೋ ಅಥವಾ ಪ್ರಸಾದ ಅಂತ ಹೇಳಿ ಇರ್ತದಂತನೋ ಗೊತ್ತಿಲ್ಲ, ಟೇಸ್ಟನ್ನು ಬೇರೆ ಇರ್ತೈತಿ ನೋಡ್ರಿ. ಇಷ್ಟಿಷ್ಟು ಸಾರು, ಹುಗ್ಗಿ, ಅನ್ನ, ಸಜ್ಜಕ, 7 ದಿನ 7 ತರಹದ ಸ್ವೀಟ್, ಆಮೇಲೆ ಡೈಲಿ ಒಂದೊಂದು ತರಹದ ರೈಸ್ ಇರ್ತಿತ್ತು, ಆಮೇಲೆ ಸಾಂಬಾರು ಇರ್ತಿತ್ತು. ಒಂದು ದಿನ ಶಾವ್ಗೆ ಪಾಯಸ ಮಾಡಿಸಿದ್ರಿ. ಶಾವ್ಗೆ ಪಾಯಸದ ಜೊತೆಗೆ ಬೇಳೆ ಸಾರು ಮಾಡಿದರು. ಆ ಬೇಳೆ ಸಾರೊಳಗೆ ನುಗ್ಗಿಕಾಯಿ ಅದೆಲ್ಲ ಹಾಕಿದ್ರು. ಅದು ಅಂದ್ರೆ ಭಾರಿ ಟೇಸ್ಟ್ ಆಗಿತ್ತು ರೀ. ದರ್ ಒಂದು ಸ್ವೀಟ್ ಒಳಗೂ ಡ್ರೈ ಫ್ರೂಟ್ಸ್ ಹಾಕಿದ್ರು. ಆಮೇಲೆ ಅಗದಿ ಕ್ಲೀನಾಗಿ ನೀಟಾಗಿ ಎಲ್ಲರಿಗೂ ಯಾರಿಗೂ ಪ್ರಸಾದ ಕಡಿಮೆ ಬೀಳದಂಗೆ ವ್ಯವಸ್ಥೆ ಮಾಡಿದ್ರಿ. ಶಾವ್ಗೆ ಪಾಯಸ ಎಷ್ಟು ಟೇಸ್ಟಿ ಆಗಿತ್ತು ರೀ. ನಾವು ಮನೆ ಒಳಗೆ ಏನೆಲ್ಲ ಹಾಕಿ ಮಾಡಿದ್ರೂ ಈ ಮಹಾಪ್ರಸಾದದ ರುಚಿ ಏನೈತಲ್ಲ ಅದು ಮನೆ ಒಳಗೆ ಬರಂಗಿಲ್ಲ ಅಂತಲೇ ಹೇಳ್ಬೋದು ನಾನು. ನೋಡ್ರಿ ಎಷ್ಟು ಕೊಂಡು ರೈಸ್, ಆಮೇಲೆ ಸಾರು, ಅನ್ನ ಸಾರು ಉಣ್ಣಾಕತ್ರಂದ್ರು ಎಷ್ಟು ಅದ್ರದ್ದು ಘಮ ಬರಾತಿತ್ತು. ನಾವು ಕೈ ತೊಳ್ಕೊಂಡ್ಮೇಲೂ ಆ ಕೈಗೆ ಸಾಂಬಾರ್ದು ಸ್ಮೆಲ್ ಇನ್ನೂ ಬರ್ತಿತ್ತು ನೋಡ್ರಿ, ಅಷ್ಟು ಟೇಸ್ಟಿಯಾಗಿತ್ತು. ಆಮೇಲೆ ಮತ್ತೊಂದು ದಿನ ಏನು ಮಾಡಿದರು ಅಂದ್ರೆ ಮಾದ್ಲಿ ಮಾಡಿದರು. ಇದು ಮೋಸ್ಟ್ಲಿ ಕೇಸರಿ ರವೆ ಬಳಸಿ ಮಾಡಿರುವಂತಹ ಮಾದ್ಲಿ ಆಗಿರ್ಬೋದೇನೋ ಗೊತ್ತಿಲ್ಲ, ಬಟ್ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿತ್ತು. ಏಲಕ್ಕಿ, ಡ್ರೈ ಫ್ರೂಟ್ಸು, ಕೊಬ್ಬರಿ ಹಾಕಿ ಮಾಡಿರುವಂತಹ ಮಾದ್ಲಿ ಕೂಡ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿತ್ತು. ಅದ್ರ ಜೊತೆಗೇ ಮತ್ತು ಆ್ಯಸ್ ಯೂಶ್ವಲ್ ಒಂದು ಸಾಂಬಾರು ಮಾಡಿದರು, ಆಮೇಲೆ ವೈಟ್ ರೈಸ್ ಮಾಡಿದರು. 7 ದಿನ ಪ್ರಸಾದ ಮಾಡಿಸೋದಂದ್ರೆ ಭಾರಿ ಗ್ರೇಟ್ ಅಂತಲೇ ಹೇಳ್ಬೋದು ರೀ. ಪ್ರಸಾದ ಸೇವಿಸೋರ್ದು ಅಷ್ಟ ಪುಣ್ಯ ಆಯಿತು, ಮಾಡಿಸ್ದವ್ರದ್ದು ಅಷ್ಟ ಪುಣ್ಯ ಆಯಿತು. ದೇವರ ಪ್ರಸಾದ ಮಾಡಿಸ್ದವ್ರಿಗೆ ವರ್ಷ ವರ್ಷ ಇನ್ನೂ ಹಾಗೆ ಶಕ್ತಿ ಕೊಡಲಿ ಅಂತ ಹೇಳಿ ನಾನು ಹೇಳಕ್ಕೆ ಬಯಸ್ತೀನಿ ರೀ. ಮಾದ್ಲಿ ಭಾರಿ ಟೇಸ್ಟ್ ಆಗಿತ್ತು. ಆಮೇಲೆ ಕೊನೆ ದಿನ ಗಣಪತಿಯ ಮಹಾಪ್ರಸಾದ ಬಿಸಿ ಬಿಸಿ ಹುಗ್ಗಿ, ಬದನಿಕಾಯಿ ಪಲ್ಯ, ಆಮೇಲೆ ಅನ್ನ, ಆಮೇಲೆ ಶೇಂಗಾ ಸಾರು ಮಾಡಿದ್ರಿ. ಈ ಶೇಂಗಾ ಸಾರು ಮಾಮೂಲಿಗಿಂತ ಒಂಥರ ಟೇಸ್ಟ್ ಬೇರೆ ಇತ್ತು. ಇವ್ರು ಕೊಬ್ಬರಿ ಹಾಕಿ ಮಾಡಿರುವಂತಹ ಶೇಂಗಾ ಸಾರು ಇತ್ತಿದ್ದು. ಹುಗ್ಗಿ ಅಂತೂ ನೋಡ್ರಿ ಇಷ್ಟು ಮಸ್ತ್ ಆಗಿತ್ತು ಅಂದ್ರೆ ಮಸ್ತ್ ಆಗಿತ್ತು. ಈ ಮಹಾಪ್ರಸಾದವನ್ನು ಮಾಡಿಸಿರುವಂತಹ ಎಲ್ಲರಿಗೂ ಪುಣ್ಯ ಬರಲಿ, ಸೇವಿಸಿರುವಂತಹ ಎಲ್ಲ ಭಕ್ತರಿಗೂ ಆ ದೇವರು ಪುಣ್ಯ ಕರುಣಿಸಲಿ. ಆಮೇಲೆ ಎಲ್ಲ ಭಕ್ತರಿಗೂ ಸುಖ ಶಾಂತಿಗಳನ್ನು ಆ ಗಣಪತಿ ಕರುಣಿಸಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗ್ಸಾಕತ್ತೀನಿ ರೀ. ಧನ್ಯವಾದಗಳು.